ಒಳ್ಳೆಯದನ್ನ ಪ್ರೇರೇಪಿಸ್ಲಿಕ್ಕೆ, ಕೆಟ್ಟದ್ದನ್ನ ಖಂಡಿಸ್ಲಿಕ್ಕೆ ಇರ್ತಕ್ಕಂಥ ಒಂದು ಬಹುದೊಡ್ಡದಾದಂಥ ಅಸ್ತ್ರ ಅಂದ್ರೆ ಮಾತು ಅಂತಕ್ಕಂಥದ್ದು ಎಲ್ಲರೂ ಒಪ್ತೀವಿ ಅಂತೇಳಿ. ಅದು ಪ್ರಾಯಶಃ ಈ ದೇಶದ ನಾಗರಿಕತೆಯನ್ನು ಹೆಚ್ಚಿಸ್ತಕ್ಕಂಥ, ಈ ದೇಶದ ಸಂಸ್ಕೃತಿಯನ್ನು ಹೆಚ್ಚಿಸ್ತಕ್ಕಂಥ ಒಂದು ಮೌಲ್ಯ ಅಂತಕ್ಕಂಥ ಭಾವನೆಯಲ್ಲಿ ಮಾತಾಡಬೇಕಾಗಿದೆ. ಇವತ್ತು ಆಗ್ತಾ ಇರ್ತಕ್ಕಂಥ ಟಾಕ್ ಪೊಲ್ಯೂಷನ್, ಮಾತು ಅಂತಕ್ಕಂಥದ್ದು ಆಡೋವರೆಗಷ್ಟೇ ಅದು ನಮ್ಮ ಆಸ್ತಿ ಅಂತೇಳಿ. ಒಂದ್ಸಾರಿ ಮಾತಾಡಿ ಹೊರಗೆ ಬಿಟ್ರೆ ಅದು ಪಬ್ಲಿಕ್ ಪ್ರಾಪರ್ಟಿ ಅದು. ಐಸಿರಿ ಟುಡೇಯ ಎಲ್ಲ ವೀಕ್ಷಕ ಬಂಧುಗಳಿಗೆ ಮತ್ತೊಮ್ಮೆ ನಮಸ್ಕಾರಗಳು. ನಾನು ನಿಮ್ಮ ಪ್ರೀತಿಯ ಚಟ್ನಳ್ಳಿ ಮಹೇಶ್. ಇವತ್ತು ಪುನಃ ನಿಮ್ಮ ಎದುರುಗಡೆ ಬಂದಿದ್ದೇನೆ. ಅನೇಕ ವಿಷಯಗಳ ಬಗ್ಗೆ ಮಾತಾಡ್ತಾ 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 ನನ್ನದೇ ಆದಂಥ ಕೆಲವು ಸ್ವಾನುಭವಗಳನ್ನ, ಕೆಲವಾರು ಅನುಭವಗಳನ್ನ, ಕೆಲವಾರು ಸಾಹಿತ್ಯದ ಸಾಲುಗಳನ್ನ ತಮ್ಮೆದುರಿಗೆ ಹಂಚಿಕೊಳ್ತಾ ಇರ್ತಕ್ಕಂಥ ಈ ಸುಗಳಿಗೆಯಲ್ಲಿ ನಾನಿವತ್ತು ಪ್ರಸ್ತಾಪ ಮಾಡಬೇಕು ಅಂತಕ್ಕಂಥ ವಿಷಯ ಏನಪ್ಪಾ ಅಂದ್ರೆ ಮಾತಿಗೆ ಸಂಬಂಧಪಟ್ಟಂಗೆ ಅಂತೇಳಿ. ಈ ಕನ್ನಡದಲ್ಲಿ ಒಂದು ಮಾತಿದೆ, ಸಾಮಾನ್ಯ ಜನಪದರು ಗ್ರಹಿಸ್ತಕ್ಕಂಥ ಮಾತು ಅಂದ್ರೆ ಮಾತು ಮನೆ ಕೆಡಿಸ್ತು, ತೂತು ಒಲೆ ಕೆಡಿಸ್ತು ಅಂತೇಳಿ, ಮಾತೆ ಮುತ್ತು ಮಾತೆ ಮೃತ್ಯು ಅಂತೇಳಿ, ಮಾತು ಬೆಳ್ಳಿ ಮೌನ ಬಂಗಾರ ಅಂತೇಳಿ, ಮಾತಾಡಿದ್ರೆ ಹೋಯ್ತು ಮುತ್ತು ಹೊಡೆದ್ರೆ ಹೋಯ್ತು ಅಂತೇಳಿ. ಪ್ರಾಯಶಃ ಇಂಥ ಹಲವಾರು ಜನಪದರ ಅನುಭವದ ಮಾತುಗಳನ್ನು ಆಧರಿಸಿ ನೋಡೋದಾದ್ರೆ ಇವತ್ತಾಗ್ತಾ ಇರ್ತಕ್ಕಂಥ ಟಾಕ್ ಪೊಲ್ಯೂಷನ್, ಪ್ರಾಯಶಃ ಮಾತಿನ ಮಾಲಿನ್ಯ ಅಂತಕ್ಕಂಥ ನಾವೆಲ್ಲ ಗಮನಿಸ್ತೀವಲ್ಲ. ಹಾಗಾಗಿ ಒಂದು ಬದುಕು ಅಂತಕ್ಕಂಥದ್ದು ಸುಂದರವಾಗಿರ್ಬೇಕು ಅಂದ್ರೆ, ಅಲ್ಲೊಂದು ಓಘ ಇರಬೇಕು ಅಂದ್ರೆ, ಅಲ್ಲೊಂದು ಸ್ವಾದ ಇರಬೇಕು ಅಂದ್ರೆ, ಅಲ್ಲೊಂದು ನೆಮ್ಮದಿ ಇರಬೇಕು ಅಂದ್ರೆ ಮಾತು ಪ್ರಮುಖವಾದ ಅಸ್ತ್ರ ಅಂತಕ್ಕಂಥದ್ದು, ಪ್ರಮುಖವಾದಂತ ಒಂದು ನಿಜವಾದಂತ ಒಂದು ಮಾತು ಮಂತ್ರ ಅಂತಕ್ಕಂಥದ್ದು ಇದೆಯಲ್ಲ, ನಾವೆಲ್ಲ ಗಮನಿಸಬೇಕಾದಂತ ಒಂದು ಅಂಶ ಅಂತಕ್ಕಂಥದ್ದು ನಾನ್ ಕಂಡುಕೊಂಡಂತ ಸತ್ಯ ಅಂತೇಳಿ. ನಿಜ, ಈ ಜಗತ್ತಿನಲ್ಲಿ ಆಗ್ತಾ ಇರ್ತಕ್ಕಂಥ ಒಳ್ಳೆ ಅಂಶಗಳು ಗೊತ್ತಾಗಬೇಕು ಅಂದ್ರೆ ನಾವು ಮಾತನಾಡ್ಬೇಕಾಗತ್ತೆ. ಈ ಜಗತ್ತಿನಲ್ಲಿ ಆಗ್ತಾ ಇರ್ತಕ್ಕಂಥ ಅನ್ಯಾಯಗಳನ್ನ ಪ್ರತಿಭಟಿಸ್ಬೇಕು ಅಂದ್ರೆ ಮಾತನಾಡ್ಬೇಕಾಗತ್ತೆ. ಅಂದ್ರೆ ಒಳ್ಳೆಯದನ್ನ ಪ್ರೇರೇಪಿಸ್ಲಿಕ್ಕೆ, ಕೆಟ್ಟದ್ದನ್ನ ಖಂಡಿಸ್ಲಿಕ್ಕೆ ಇರ್ತಕ್ಕಂಥ ಒಂದು ಬಹುದೊಡ್ಡದಾದಂಥ ಅಸ್ತ್ರ ಅಂದ್ರೆ ಮಾತು ಅಂತಕ್ಕಂಥದ್ದು ಎಲ್ಲರೂ ಒಪ್ತೀವಿ ಅಂತೇಳಿ. ಆ ಕಾರಣಕ್ಕೋಸ್ಕರ 12ನೇ ಶತಮಾನದಲ್ಲಿ ಪ್ರಾಯಶಃ ವಚನ ಕ್ರಾಂತಿಯ ದ್ರಷ್ಟರಾಗಿರ್ತಕ್ಕಂಥ ಬಸವಣ್ಣವರು ಒಂದು ಅಪರೂಪದ ವಚನದ ಮುಖೇನ ಇದನ್ನ ತಿಳಿ ಹೇಳ್ತಾರೆ, ಜಗತ್ತಿಗೊಂದು ಸಂದೇಶ ಕೊಡ್ತಾರೆ ಅಂತೇಳಿ. ಅಪ್ಪ ಸುಮ್ಮನೆ ಇರ್ಬೇಡ ನೀನು, ಏನೂ ಗೊತ್ತಿಲ್ಲ ನನಗೆ ಯಾಕೆ ಬೇಕು ಲೋಕದ ಗೊಡವೆ ಅಂತೇಳಿ ಸುಮ್ಮನೆ ಇರ್ಬೇಡ, ಮಾತಾಡು ಅಂತಾರೆ. ಆಳಿಗೊಂಡಿಯರೆಂದು ಅಂಜಲದೇಕೆ, ನಾಸ್ತಿಕವಾಡಿಯಳೆಂದು ನಾಚಲದೇಕೆ, ಆರೋದೊಡಾಗಲಿ ಶ್ರೀ ಮಹಾದೇವಂಗೆ ಶರಣೆನ್ನಿ, ಏನು ಅರಿಯೇನೆಂದು ಮೌನಗೊಂಡಿರಬೇಡ, ಕೂಡಲ ಸಂಗಮ ದೇವನ ಮುಂದೆ ದಂದಣ ಎನ್ನಿ ದತ್ತಣ ಎನ್ನಿ ಅಂತೇಳಿ. ಏನು ಅಪರೂಪದ ಆತ್ಮಸ್ಥೈರ್ಯ ತುಂಬ್ತಾರೆ ಅಂದ್ರೆ, ಪಾಪ ನನಗೇನು ಗೊತ್ತಿಲ್ಲ ಅಂತೇಳಿ ನೀನು ಸುಮ್ಮನಿರ್ಬೇಡ. ಪ್ರಾಯಶಃ ಇವತ್ತಿನ ಕಾಲಘಟ್ಟದಲ್ಲಿ ನಿಂತು ಯೋಚನೆ ಮಾಡ್ತಕ್ಕಂಥ ಒಂದು ವಚನ ಅಲ್ಲ ಇದು. 12ನೇ ಶತಮಾನದಲ್ಲಿ ಸುಮ್ಮನೆ ಯೋಚನೆ ಮಾಡಿ ಬಂಧುಗಳೇ, 800 ವರ್ಷಗಳ ಹಿಂದೆ ಧ್ವನಿಯ ಬತ್ತಿ ಹೋದಂತ ಸಮೂಹಕ್ಕೆ ಬಸವಣ್ಣವ್ರು ಕೊಟ್ಟಂತ ಈ ನಿರ್ದೇಶನ, ಬಸವಣ್ಣವ್ರು ಕೊಟ್ಟಂತ ಈ ಧೈರ್ಯ, ಎಂತ ಆತ್ಮಸ್ಥೈರ್ಯವನ್ನ ತುಳಿತಕ್ಕೊಳಗಾದಂತ ಧ್ವನಿಯ ಬತ್ತಿ ಹೋಗಿದ್ದಂತ ಸಮೂಹಕ್ಕೆ ಬಂದಿರಬಹುದು ಅಂತೇಳಿ. ಪ್ರಾಯಶಃ ಈ ಮಾತು ಅಂತಕ್ಕಂಥದ್ದು ಇದೆಲ್ಲ ದೊಡ್ಡ ಅಸ್ತ್ರ ಇದು. ಪ್ರಾಯಶಃ ಮಾತಿನ ಬಳಕೆಯಿಂದಲೇ, ಸಮರ್ಥವಾದ ಮಾತಿನ ಮುಖೇನನೇ ಮನೆ ಕಟ್ಟಬೇಕು, ಮನಸ್ಸು ಕಟ್ಟಬೇಕು, ನಾಡು ಕಟ್ಟಬೇಕು ಅಂತಕ್ಕಂಥ ಆಶಯದಿಂದ ಬಸವಣ್ಣವ್ರು ಮಾತನಾಡ್ಲಿಕ್ಕೆ ಪ್ರೇರೇಪಣೆ ಕೊಡ್ತಾರಲ್ಲ, ಈ ಮಾತಿನ ಮಹತ್ವವನ್ನು ನಾವೆಲ್ಲ ಗ್ರಹಿಸಬೇಕು ಅಂತೇಳಿ. ವಿಶೇಷ ಅಂದ್ರೆ ಪ್ರಾಯಶಃ ಮಾತಿನ ಮಾಲಿನ್ಯ ಆಗ್ತಾ ಇರ್ತಕ್ಕಂಥ, ಟಾಕ್ ಪೊಲ್ಯೂಷನ್ ಹೆಚ್ಚಾಗ್ತಾ ಇರ್ತಕ್ಕಂಥ ಇವತ್ತಿನ ಸಂದರ್ಭದಲ್ಲಿ ಬೇರೆ ಬೇರೆ ಪರಿಸರ ಮಾಲಿನ್ಯಗಳಿಗೆ ಒಂದು ರೆಮಿಡಿ ಇರ್ಬೋದು. ಪ್ರಾಯಶಃ ವಾಟರ್ ಪೊಲ್ಯೂಷನ್ ಆದ್ರೆ ಅದಕ್ಕೊಂದು ಟ್ರೀಟ್ಮೆಂಟ್ ಇರ್ಬೋದು, ಟೆಕ್ನಾಲಜಿ ಬಂದಿದೆ. ಏರ್ ಪೊಲ್ಯೂಷನ್ ಆದ್ರೆ ಅದಕ್ಕೊಂದು ಟ್ರೀಟ್ಮೆಂಟ್ ಇರ್ಬೋದು. ಅಟ್ಮಾಸ್ಫಿಯರ್ ಪೊಲ್ಯೂಷನ್ ಆದ್ರೆ ಪರಿಸರದ ಮಾಲಿನ್ಯ ನಿವಾರಣೆ ಮಾಡ್ಲಿಕ್ಕೂ ವೈಜ್ಞಾನಿಕವಾದಂಥ ತಂತ್ರಗಳಿರ್ಬೋದು.
ಆದರೆ ಮಾರ್ಗೋಪಾಯಗಳು ಇಲ್ಲದೆ ಇರ್ತಕ್ಕಂಥ ಬಹುದೊಡ್ಡದಾದಂಥ ಮಾಲಿನ್ಯ ಇವತ್ತಾಗ್ತಾ ಇರ್ತಕ್ಕಂಥದ್ದು ಟಾಕ್ ಪೊಲ್ಯೂಷನ್ ಅಂತೇಳಿ, ಮಾತಿನ ಮಾಲಿನ್ಯ ಅಂತೇಳಿ. ಈ ಮಾತಿನ ಮಾಲಿನ್ಯವನ್ನು ಕಳೆದು ಆ ಮಾತಿನಲ್ಲೂ ಕೂಡ ಒಂದು ಶುದ್ಧತೆ ಇರಬೇಕು ಅಂದ್ರೆ ನಮಗಿರತಕ್ಕಂಥ ಆಕರಗಳು ಅಂದ್ರೆ, ನಮ್ಗಿರ್ತಕ್ಕಂಥ ಮೆಟೀರಿಯಲ್ ಅಂದ್ರೆ, ಸಾಮಗ್ರಿಗಳು ಅಂದ್ರೆ ಅದು ನಮ್ಮ ವಚನ ಸಾಹಿತ್ಯ, ಅದು ನಮ್ಮ ದಾಸ ಸಾಹಿತ್ಯ, ಅದು ನಮ್ಮ ಜನಪದ ಸಾಹಿತ್ಯ, ಅದು ನಮ್ಮ ಕನ್ನಡ ಸಾಹಿತ್ಯ, ಅದು ನಮ್ಮ ಪರಂಪರೆ, ಅದು ನಮ್ಮ ಸಂಸ್ಕೃತಿ. ಇಲ್ಲಿರ್ತಕ್ಕಂಥ ಎಲ್ಲ ರೂಢಿಗಳನ್ನ, ನೀತಿಗಳನ್ನ, ನಿಯಮಗಳನ್ನ ಗ್ರಹಿಸ್ತಾ ಮಾತಿಗೂ ಕೂಡ ಒಂದು ಮಹತ್ವ ಕೊಡಬೇಕಾದಂತ, ಮಾತಿಗೂ ಕೂಡ ಒಂದು ಗಾಂಭೀರ್ಯವನ್ನ, ಮಾತಿಗೂ ಕೂಡ ಒಂದು ಸ್ವಾದವನ್ನ, ಮಾತಿಗೂ ಕೂಡ ಒಂದು ಶ್ರೇಷ್ಠತೆಯನ್ನು ಕೊಡಬೇಕಾದಂತ ತುರ್ತು ಕಾಲಘಟ್ಟದಲ್ಲಿ ನಿಂತಿದ್ದೀವಿ ಅಂತಕ್ಕಂಥದ್ದು ಇದೆಯಲ್ಲ. ಮಾತಿನ ಬಗ್ಗೆ ಮಾತಾಡ್ತಿರ್ತಕ್ಕಂಥ ಸಂದರ್ಭದಲ್ಲಿ ನಾನು ನಿಮ್ಮ ಕೈಲಿ ಮಾಡ್ತಿರ್ತಕ್ಕಂಥ ಒಂದು ನಿವೇದನೆ, ಇದೊಂದು ಸಬ್ಮಿಷನ್ ಅಂತೇಳಿ, ಮಾತಾಗಿರ್ಬೇಕು ಅಂತೇಳಿ. ಆ ಕಾರಣಕ್ಕಾಗಿ ಮಾತಿನ ಬಗ್ಗೆನೇ ಒಂದು ಅಪರೂಪದ ಗೈಡ್ಲೈನ್, ಒಂದು ಮಾರ್ಗದರ್ಶಿ ಸೂತ್ರವನ್ನ ಬಸವಣ್ಣವ್ರು ಕೊಡ್ತಾರೆ. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕಿಯಂತಿರಬೇಕು, ನುಡಿದರೆ ಲಿಂಗಮಿಚ್ಚಿ ಹೌದು ಎನ್ನಬೇಕು ಕೂಡಲ ಸಂಗಮ ದೇವ ಸಾಕ್ಷಿಯಾಗಿ ಅಂತೇಳಿ. ಪ್ರಾಯಶಃ ಆಡ್ತಕ್ಕಂಥ ಮಾತಿಗೆ ಅವ್ರು ನಂಬಿರ್ತಕ್ಕಂಥ ಅವ್ರ ಸಿಗ್ನೇಚರ್, ಅವ್ರ ಸಹಿ ಸಮೇತ ಕೂಡಲ ಸಂಗಮ ದೇವನ ಸಾಕ್ಷಿ ಇಟ್ಟು ಆ ಮುಖೇನ ಹೇಳ್ತಾರೆ. ಕೇವಲ ಜನ ಮೆಚ್ಚತಕ್ಕಂಥದ್ದೆಲ್ಲ ನಾವು ಆಡ್ತಕ್ಕಂಥ ಮಾತನ್ನ ನಮ್ಮ ಮಾತು ಕೇಳಿ ಜನಾರ್ದನ ಕೂಡ ಮೆಚ್ಚಬೇಕು ಅಂತೇಳಿ. ಪ್ರಾಯಶಃ ಜನ ಮೆಚ್ಚಂಗೆ, ಜನಾರ್ದನ ಮೆಚ್ಚಂಗೆ, ಇಡೀ ಭಗವಂತ ಮೆಚ್ಚಂಗೆ ಮಾತನಾಡೋದ್ರ ಜೊತೆಗೆ ಕಡೆಗೆ ಒಂದು ಎಚ್ಚರಿಕೆ ಕೊಟ್ಬಿಡ್ತಾರೆ ಅವರು ಅಂತೇಳಿ. ನುಡಿಯೊಳಗಾಡಿ ನಡೆಯದಿದ್ದರೆ ಎಂತೊಲಿವನಯ್ಯ ಕೂಡಲ ಸಂಗಮ ದೇವ ಅಂತೇಳಿ. ಪ್ರಾಯಶಃ ಈ ನಡೆ ಮತ್ತು ನುಡಿಯ ಮಧ್ಯೆ ಅಂತರವನ್ನ ಕಡಿಮೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ, ನಡೆ ಮತ್ತು ನುಡಿಯ ಸಮನ್ವಯತೆಯನ್ನ ಸಾಧಿಸ್ತಕ್ಕಂಥ ನಿಟ್ಟಿನಲ್ಲಿ, ಮಾತಿಗೂ ಕೂಡ ಶ್ರೇಷ್ಠತೆ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತಿನ ಎಲ್ಲ ರಂಗದಲ್ಲಿ, ಅದು ಮನೆ ಇರ್ಬೋದು, ಅಥವಾ ಮಾಧ್ಯಮ ಇರ್ಬೋದು, ಅಥವಾ ಶಿಕ್ಷಣ ಸಂಸ್ಥೆಗಳಿರ್ಬೋದು, ಅಥವಾ ರಾಜಕಾರಣ ಇರ್ಬೋದು, ಅಥವಾ ಸಾರ್ವಜನಿಕ ಕ್ಷೇತ್ರ ಇರ್ಬೋದು, ಯಾವುದೇ ಮಂದಿರಗಳಿರ್ಬೋದು, ಮಠಗಳಿರ್ಬೋದು, ಆಡಳಿತದ ಕ್ಷೇತ್ರ ಇರ್ಬೋದು, ಪ್ರಾಯಶಃ ಎಲ್ಲ ಕಡೆ, ಪ್ರಾಯಶಃ ಗ್ರಾಮ ಪಂಚಾಯತಿಯಿಂದ ಹಿಡಿದು ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ವಿಧಾನಸೌಧ, ಲೋಕಸಭೆ ಏನೇನು ಹೇಳ್ತೀವಲ್ಲ ಎಲ್ಲ ಜಾಗದಲ್ಲೂ ಕೂಡ ಈ ಶುದ್ಧವಾದಂತಹ ಮಾತಿನ ತಾಣ, ಶುದ್ಧವಾದಂತಹ ಮಾತಿನ ಪ್ರತಿಬಿಂಬದ ತಾಣಗಳು ಈ ನಿಮ್ಮ ತಾಣಗಳು ಅಂತಕ್ಕಂಥ ನಿಟ್ಟಿನಲ್ಲಿ ಆ ಮಾತಿನ ಬಗ್ಗೆ ಎಚ್ಚರ ವಹಿಸಬೇಕಾದಂತ, ಮಾತಿನ ಬಗ್ಗೆ ಜಾಗೃತೆ ವಹಿಸಬೇಕಾದಂತ ಬಹುದೊಡ್ಡ ಜವಾಬ್ದಾರಿ ಇದೆಯಲ್ಲ, ಅದು ಪ್ರಾಯಶಃ ಈ ದೇಶದ ನಾಗರಿಕತೆಯನ್ನು ಹೆಚ್ಚಿಸ್ತಕ್ಕಂಥ, ಈ ದೇಶದ ಸಂಸ್ಕೃತಿಯನ್ನು ಹೆಚ್ಚಿಸ್ತಕ್ಕಂಥ ಒಂದು ಮೌಲ್ಯ ಅಂತಕ್ಕಂಥ ಭಾವನೆಯಲ್ಲಿ ಮಾತಾಡಬೇಕಾಗಿದೆ. ಕಾರಣ ಮಾತು ಅಂತಕ್ಕಂಥದ್ದು ಆಡೋವರೆಗಷ್ಟೇ ಅದು ನಮ್ಮ ಆಸ್ತಿ ಅಂತೇಳಿ. ಒಂದ್ಸಾರಿ ಮಾತಾಡಿ ಹೊರಗೆ ಬಿಟ್ರೆ ಅದು ಪಬ್ಲಿಕ್ ಪ್ರಾಪರ್ಟಿ, ಅದು ಸಾರ್ವಜನಿಕರ ಆಸ್ತಿ ಅಂತೇಳಿ, ಅದು ಬೀದಿಯ ಆಸ್ತಿ ಅಂತೇಳಿ. ಆ ಕಾರಣಕ್ಕೋಸ್ಕರ ಸಾರ್ವಜನಿಕರ ಕೈಗೆ, ಆ ಸಾರ್ವಜನಿಕರ ಆಸ್ತಿಯ ಕೈಗೆ ನಮ್ಮ ಮತವನ್ನ ಕೊಡ್ತಾ ಇರ್ತಕ್ಕಂಥ ಜವಾಬ್ದಾರಿ ತುಂಬಾ ಎಚ್ಚರಿಕೆಯಿಂದ ಅದನ್ನು ರವಾನಿಸಬೇಕಾದಂತ ಅಷ್ಟೇ ಒಂದು ಹೊಣೆಗಾರಿಕೆ ಇದೆ ಅಂತಕ್ಕಂಥ ಅನುಭವವನ್ನ, ಇದೆ ಅಂತಕ್ಕಂಥ ಒಂದು ತಾತ್ವಿಕವಾದಂಥ ಹಿನ್ನೆಲೆಯನ್ನ ಆ ಮಾತಿನ ಬಗ್ಗೆ ನಾನು ಇವತ್ತು ನಿಮ್ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಮುಂದೆ ಮತ್ತೊಂದು ವಿಷಯದ ಬಗ್ಗೆ ಭೇಟಿ ಮಾಡೋಣ. ಎಲ್ರಿಗೂ ನಮಸ್ಕಾರ.
Isiri Today, voice of democracy.